ಎಲ್ರಿಗೂ ನಮಸ್ಕಾರ. ನನ್ನ ವಯಸ್ಸಿನ ಅಂದರೆ 50 ವರ್ಷದ ಮಹಿಳೆಯರು ಸಾಮಾನ್ಯವಾಗಿ ನನ್ನಲ್ಲಿ ಕೇಳುವಂಥದ್ದು ಸಣ್ಣ ಆಗೋದಕ್ಕೆ ಸಲಹೆಯನ್ನು ಕೊಡಿ ಅಂತ. ಇದಕ್ಕೆ ನನ್ನ ಉತ್ತರ ಬಹಳ ಸರಳ. ಮೊದಲನೇದಾಗಿ ನೀವು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೇಕು. ಸಣ್ಣ ಆಗೋದಕ್ಕೆ ಸಲಹೆ ಅನ್ನೋದರ ಬದಲು ನಾನು ಆರೋಗ್ಯವಾಗಿರೋದಕ್ಕೆ, ಫಿಟ್ ಆಗಿರೋದಕ್ಕೆ ಹಾಗೂ ಉತ್ಸಾಹದಿಂದ ಇರೋದಕ್ಕೆ ಪ್ರಯತ್ನಗಳು ಅನ್ನೋದು ನಿಮ್ಮ ಮನಸ್ಸಿಗೆ ಬರಬೇಕು. ಯಾಕೆ ಅಂತಂದರೆ ನಾನು ಸಣ್ಣ ಆಗಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬಂದ ತಕ್ಷಣ ನಿಮ್ಮಲ್ಲಿ ಮಾನಸಿಕ ಒತ್ತಡ ಶುರುವಾಗುತ್ತೆ, ನೀವು ಖಿನ್ನರಾಗ್ತೀರಿ. ಆಗ ತೀವ್ರಗತಿಯ ಹೆಜ್ಜೆಯನ್ನು ನೀವು ಇಡ್ತೀರಿ. ತೀವ್ರವಾಗಿ ಡಯಟ್ ಮಾಡೋದು ಅಥವಾ ತೀವ್ರವಾಗಿ ನಿಮ್ಮ ದೇಹವನ್ನು ದಂಡಿಸೋದು, ಇವೆಲ್ಲವೂ ಕೂಡ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಆದರೆ ನೀವು ಆರೋಗ್ಯಕರವಾಗಿರಬೇಕು, ಫಿಟ್ ಆಗಿರಬೇಕು, ಉತ್ಸಾಹದಿಂದ ಇರಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದಾಗ ನಿಮ್ಮ ತಜ್ಞರ ಸಲಹೆಯಂತೆ ನೀವು ಸಕಾರಾತ್ಮಕವಾದ ಜೀವನ ಶೈಲಿಯನ್ನು ನಿಮ್ಮದಾಗಿಸಿಕೊಳ್ತೀರಾ. ನಿಯಮಿತವಾಗಿ ವ್ಯಾಯಾಮವನ್ನು ಮಾಡೋದು ಹಾಗೂ ಆರೋಗ್ಯಕರವಾದ ಜೀವನ ಶೈಲಿಯನ್ನು ನಿಮ್ಮದಾಗಿಸಿಕೊಳ್ತೀರಾ. ಲವಲವಿಕೆಯ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ. ಸಕಾರಾತ್ಮಕವಾಗಿ ಆಲೋಚಿಸಿ, ಸಕಾರಾತ್ಮಕವಾಗಿ ಜೀವಿಸಿ.